ಅನ್ಕೊಂಡು ಮೋದಿಕೇರ್ ತಗೊಂಡದ್ದು ತುಂಬಾ ಸಿಂಪಲ್. ನಾನು ಕೂಡ ಮೋದಿಕೇರ್ ಈ ತರ ಪ್ರೋಗ್ರಾಮ್ ನೋಡ್ತಾ ಇದ್ದೆ ಲಾಸ್ಟ್ ಇಯರ್ ಅಲ್ಲಿ ಕುತ್ಕೊಂಡು. ಇವರೆಲ್ಲ ಲಕ್ಷ ಕೋಟಿ ಕಾರು ಬಂಗ್ಲೆ ಅಂತ ಇದ್ರು. ನಾನು ಹೇಳ್ತಿದ್ದು ಒಂದೇ ಮಾತು, ನಮಗೆ ತಿಂಗಳಿಗೆ 3,000 ಬಂದ್ರೆ ಸಾಕಷ್ಟೇ, ಇನ್ನ 97,000 ನೀವೇ ತಗೊಳ್ಳಿ. ಯಾಕೆ ಹೇಳಿ, ನನಗೆ ಅಷ್ಟೇ ನೀಡಿತ್ತು. ಅದಕ್ಕೋಸ್ಕರ ಕೇವಲ ಒಂದು 2,000 ರಿಂದ 3,000 ಬಂದ್ರೆ ಸಾಕಂತ ಬಂದಂತ ಒಬ್ಬ ವ್ಯಕ್ತಿ ಇವತ್ತಿಗ ಕೇವಲ 5-6 ವರ್ಷಗಳಲ್ಲಿ ಇವತ್ತಿಗ ಎರಡ್ ಸಲ, ಒಂದ್ಸಲ ಫಾರಿನ್ ಟ್ರಿಪ್, ಒಂದ್ಸಲ ಕ್ಯಾಶ್ ಬಂದ ಫಾರಿನ್ ಟ್ರಿಪ್ ಇಂದ ಕೂಡ. ನೆಕ್ಸ್ಟ್ ನಾವು ಮೋದಿಕೇರಿ ಬಂದ ನಂತರ ಸೈಕಲ್ ಕೂಡ ಇತ್ತಲ್ಲ, ಬಟ್ ಈಗ ಕಂಪ್ನಿ ಲಕ್ಸುರಿ ಕಾರ್ 13 ಲಕ್ಷ ಮಹೀಂದ್ರ ಕಾರ್ ಕೊಟ್ಟಿದೆ ಈಗ. ಅದ್ರ ಜೊತೆಗೆ ಇವತ್ತಿಗ ತಿಂಗಳಿಗೆ ಒಂದು 2-3 ಸಾವಿರ ಬಂದ್ರೆ ಸಾಕಂತ ಬಂದ ವ್ಯಕ್ತಿ ಇವತ್ತಿಗ ತಿಂಗಳಿಗೆ ಬಹಳ ಏನಲ್ಲ, ಬೇರೆ ತಿಂಗಳಿಗೆ 2 ಲಕ್ಷ ಮಾತ್ರ ಸಂಪಾದನೆ ಮಾಡ್ತಾರದ ಅಷ್ಟೇ ಈಗ. ಇದು ಜಸ್ಟ್ ಆರಂಭ ಮಾತ್ರ. ಈಗ ಅನೌನ್ಸ್ ಮಾಡ್ತಾ ಇದ್ದೀನಿ, ಈಗ ಬರ್ತಕ್ಕಂಥ ಈ ವರ್ಷ ನನ್ನ ಕನಸಿನ 1 ಕೋಟಿ ಮನೆಗೆ ಓನರ್ ಆಗ್ತಾ ಇದ್ದೀನಿ, 1 ಕೋಟಿ ಮನೆಗೆ. ಯಾಕಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ದಿಗ್ಗಜ ಲೀಡರ್ ಇಲ್ಲೇ ಮುಂದಿದ್ರೆ, ಅದಕ್ಕೋಸ್ಕರ ಈ ಕಾನ್ಫಿಡೆಂಟ್ ಬಂದಿರೋದು ಈಗ ಖಂಡಿತ. ಎಸ್, ಈ ಒಂದು ತುಂಬಾ ದಿನಗಳ ಕನಸಿತ್ತು, ಇದರ ದೊಡ್ಡ ಪ್ರೋಗ್ರಾಮ್, ದೊಡ್ಡ ಜನ ಬೇಕಂತಂದೇಳಿ. ಈಗ ಕಾರಣಾಂತರಗಳಿಂದ ಕೋವಿಡ್ ಬಂದದಕ್ಕೋಸ್ಕರ ಇವೆಲ್ಲ ಸ್ವಲ್ಪ ಸೈಡ್ ಇಟ್ಟಿದ್ವಿ, ಕಂಪ್ಲೀಟ್ ಆನ್ಲೈನ್ ಅಲ್ಲಿ ಬಂದಿದ್ವಿ. ಬಟ್ ಈಗ ಹೊರಗಡೆ ಬಿಟ್ಟಂಗಾಗಿದೆ ನಮ್ಮನ್ನೆಲ್ಲರೂ ಕೂಡ ಈಗ. ಸೊ ಅದಕ್ಕೆ ಸಮಯವಿಲ್ಲ ಜಾಸ್ತಿ ಮಾತಾಡ್ಲಿಕ್ಕೋಸ್ಕರ. ಇಂತಹ ಒಂದು ಅದ್ಭುತ ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟಿದ ಎಲ್ಲ ಅಪ್ಲೈನ್ ಲೀಡ್ ಅಂಡ್ ನಮ್ಮ ದಿಗ್ಗಜ ಲೀಡ್ ರವಿ ಸರ್ ಆಗಿರ್ಬೋದು, ಅಂಡ್ ನಮಗೆ ಕೊಟ್ಟದಕ್ಕೋಸ್ಕರ thank you so much sir ನಿಮ್ಮೆಲ್ಲರಿಗೂ ಕೂಡ ಈಗ. ಅಂಡ್ ಅದ್ರ ಜೊತೆಗೆ ಈ ಒಂದು ಪ್ರೋಗ್ರಾಮ್ ನ ಡಿಸೈನ್ ಮಾಡ್ಲಿಕ್ಕೋಸ್ಕರ ಸೊ ನನ್ನ ಜೊತೆಗೆ ಒಬ್ಬ ಸ್ನೇಹಿತನಾಗಿ, ಒಬ್ಬ ಅದ್ಭುತ ಗೆಳೆಯನಾಗಿ, ಒಬ್ಬ ಅದ್ಭುತ ಅಣ್ಣನಾಗಿ ಜೊತೆಗೆ ಇರ್ತಕ್ಕಂಥ ಮಂಜುನಾಥ್ ಸರ್ಗೆ thank you so much. ಯಾಕಂದ್ರೆ ನಾವು ಕೂಡ ಬೆಂಕಿ ಆಗಿದ್ವಿ, ಅದಕ್ಕೆ ಮತ್ತೆ ಸ್ವಲ್ಪ ಪೆಟ್ರೋಲ್ ಸುರಿತಾ ಇದ್ರು ಅಷ್ಟೇ ಈಗ. ಅದಕ್ಕೋಸ್ಕರ ಇದು ತುಂಬಾ ಜಾಸ್ತಿ ಆಗ್ತಾ ಇದೆ. ಇದು ಆರಂಭ ಮಾತ್ರ. ಹಳೆ ಪ್ಲಾನ್ ಅಲ್ಲೇ 2 ಲಕ್ಷ ಇನ್ಕಮ್ ತಗೊಂಡ್ವಿ, ಕ್ರೌನ್ ಆಗಿದ್ವಿ. ಬಟ್ ಈಗ ಸಮೀರ್ ಮೋದಿ ಗ್ಲೋಬಲ್ ಅನ್ಬಿಲೀವಬಲ್ ಇದೆ ಈಗ. ಖಂಡಿತ ಈ ಪ್ಲಾನ್ ಅಲ್ಲಿ ಪಕ್ಕ ಹೇಳ್ತೀನಿ ಬೇಕಾದ್ರೆ, ಈಗ ಬರ್ತಕ್ಕಂಥ ಕೆಲವೇ ತಿಂಗಳಲ್ಲಿ 5 ಲಕ್ಷ ಇನ್ಕಮ್ ಕ್ರಾಸ್ ಮಾಡೇ ಮಾಡ್ತೀನಿ, ಗ್ಯಾರಂಟಿ ಹೇಳ್ತೀನಿ ಬೇಕಾದ್ರೆ. ನಾನ್ ಮಾಡೋದು ಅಷ್ಟೇ ಅಲ್ಲ, ನನ್ನ ಟೀಮಲ್ಲಿ ಕೂಡ ಲಕ್ಷ ಲಕ್ಷ ಕೊಡಿಸ್ತೀವಿ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.